ಕನ್ನಡ ಕಿರುತೆರೆಗೆ ಹಲವು ಸೂಪರ್ ಹಿಟ್ ಸೀರಿಯಲ್ಗಳನ್ನು ನೀಡಿರುವ ನಿರ್ದೇಶಕ Ramji ನಾಗಕನ್ನಿಕೆ, ಪುಟ್ಟಗೌರಿ ಮದುವೆ, ಅಕ್ಕ, ಬಂಗಾರಿ, ಓಂ ಶಕ್ತಿ ಓಂ ಶಾಂತಿ, ನಾಗಿಣಿ ಪಾರ್ಟ್ ಟೂ, ಗೀತಾ, ರಂಗನಾಯಕಿ, ಮಂಗಳಗೌರಿ ಮದುವೆ, ರಾಮಚಾರಿ ಮುಂತಾದ ಧಾರಾವಾಹಿಗಳ ಸೂತ್ರಧಾರ. Ramji ಅವರಿಂದಲೇ ತಯಾರಾದ ಮತ್ತೊಂದು ಧಾರಾವಾಹಿ ಬೃಂದಾವನ. ದೊಡ್ಡ ತಾರಾಂಗಣ, ಹಲವು ಕಲಾವಿದರು, ಯಾವುದೇ ನೆಗೆಟಿವಿಟಿ ಇಲ್ಲದ ಕೂಡು ಕುಟುಂಬದ ಕತೆ ಈ ಬೃಂದಾವನ ಧಾರಾವಾಹಿ. ಧಾರಾವಾಹಿ ಪ್ರಾರಂಭದ ಹೊತ್ತಿನಲ್ಲಿ ಸಾಕಷ್ಟು ನಿರೀಕ್ಷೆಗಳಿತ್ತು. ಈ ಧಾರಾವಾಹಿಯ ಕುರಿತಂತೆ ಸಾಕಷ್ಟು ಬಿಲ್ಡಪ್ಗಳನ್ನು ಕೊಡಲಾಗಿತ್ತು. Ramji ಧಾರಾವಾಹಿ ಅಂದ ಮೇಲೆ ಕೇಳಬೇಕಾ, ಅದು ವರ್ಷಾನುಗಟ್ಟಲೆ ಮುಂದುವರಿಯುತ್ತದೆ. ಹೀಗಾಗಿಯೇ ಬೃಂದಾವನ ಧಾರಾವಾಹಿಯ ಮೇಲೆ ಬೆಟ್ಟದಷ್ಟು ನಿರೀಕ್ಷೆಗಳಿತ್ತು. ಆದರೆ ಆ ನಿರೀಕ್ಷೆಗಳೆಲ್ಲವೂ ಇದೀಗ ಹುಸಿಯಾಗಿದೆ. ಪರಿಸ್ಥಿತಿಯನ್ನು ಗಮನಿಸಿದರೆ Ramji ಯ ಬತ್ತಳಿಕೆ ಬರಿದಾಯಿತೇ ಅನ್ನುವ ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ಕಳೆದ ವರ್ಷ ಅಂದರೆ ಅಕ್ಟೋಬರ್ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ ಮೂರರಂದು ಬೃಂದಾವನ ಧಾರಾವಾಹಿಯ ಪ್ರಸಾರ ಪ್ರಾರಂಭವಾಗಿತ್ತು. ಈ ವರ್ಷ ಅಂದರೆ ಮೇ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೃಂದಾವನ ಧಾರಾವಾಹಿಯ ಅಂತಿಮ ಸಂಚಿಕೆ ಪ್ರಸಾರವಾಗಿದೆ. ಒಟ್ಟು ನೂರ ಅರವತ್ತ ಏಳು ಸಂಚಿಕೆಗಳನ್ನು ಬೃಂದಾವನ ಸೀರಿಯಲ್ ಪ್ರಸಾರ ಕಂಡಿದೆ. ಇಷ್ಟು ಬೇಗ ಬೃಂದಾವನ ಧಾರಾವಾಹಿ ಮುಗಿದಿದ್ಯಾಕೆ? ಈ ಬಗ್ಗೆ ನಿರ್ದೇಶಕ Ramji ಮಾತನಾಡಿದ್ದಾರೆ. ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದ ಬೃಂದಾವನ ಸೀರಿಯಲ್ ಅಂತ್ಯ ಕಂಡಿದೆ ಎಂದು Ramji ಸಮರ್ಥನೆಯನ್ನು ಕೊಟ್ಟಿದ್ದಾರೆ. ಆದರೆ ಆ ತಾಂತ್ರಿಕ ಸಮಸ್ಯೆ ಏನು ಅನ್ನೋದು ಮಾತ್ರ ಇನ್ನೂ ಮಿಲಿಯನ್ ಡಾಲರ್ ಪ್ರಶ್ನೆ. ಹಾಗೆ ನೋಡಿದರೆ ಬೃಂದಾವನ ಸೀರಿಯಲ್ ಸಾವಿರ ಸಂಚಿಕೆಗಳನ್ನು ಪ್ರಸಾರ ಮಾಡಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ನೂರ ಅರವತ್ತ ಏಳು ಸಂಚಿಕೆಗಳಿಗೆ ಬೃಂದಾವನ ಧಾರಾವಾಹಿ ಸೀಮಿತವಾಗಿದೆ. Ramji ಹೇಳುವಂತೆ ಬೃಂದಾವನ ಧಾರಾವಾಹಿ ಟೆಕ್ನಿಕಲ್ ಇಶ್ಯೂಗಳಿಂದಾಗಿ ವೈಂಡಪ್ ಆಗಿದೆ. ಹಾಗೆ ನೋಡಿದರೆ ಬೃಂದಾವನ ಧಾರಾವಾಹಿಯ ಕತೆ ಬರೆದಾಗಲೇ ಸಾವಿರ ಎಪಿಸೋಡು ತನಕ ಇತ್ತು. ಅದ್ಭುತವಾದ ಕತೆ ಕೂಡ ಇದು. ನಾನು ಬರೆದಿರುವ ಬೆಸ್ಟ್ ಟಾಪ್ ಫೈವ್ಗಳಲ್ಲಿ ಇದು ಕೂಡ ಒಂದು. ಅನಿವಾರ್ಯ ಕಾರಣಗಳಿಂದ ಬೃಂದಾವನ ಸೀರಿಯಲ್ ನಿಲ್ಲಿಸಬೇಕಾಗಿ ಬಂದಿದೆ ಎಂದು ಸಂದರ್ಶನವೊಂದರಲ್ಲಿ Ramji ಹೇಳಿದ್ದಾರೆ. ಬೃಂದಾವನ ನಿಲ್ಲಿಸಬೇಕಾಗಿ ಬಂತಲ್ಲ ಅಂತ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು. ಅಷ್ಟಕ್ಕೂ ಅರವತ್ತರಿಂದ ಎಪ್ಪತ್ತು ಸಂಚಿಕೆ ಯಾದಾಗಲೇ ಈ ಧಾರಾವಾಹಿಯನ್ನು ಮುಂದುವರಿಸೋದು ಬೇಡ, ನಿಲ್ಲಿಸಿ ಬಿಡೋಣ ಅಂತ ನಿರ್ಧಾರಕ್ಕೆ ಬಂದಿದ್ದೆ. ಹಾಗಂತ ಸಡನ್ನಾಗಿ ಧಾರಾವಾಹಿಯನ್ನು ನಿಲ್ಲಿಸುವಂತಿರಲಿಲ್ಲ. ಹೀಗಾಗಿಯೇ ನೂರ ಅರವತ್ತೇಳು ಎಪಿಸೋಡ್ ತನಕ ಎಳೆಯಲಾಯಿತು ಅಂತ Ramji ಹೇಳಿದ್ದಾರೆ.